ಒಳ್ಳೆಯವ್ರನ್ನೆಲ್ಲ ಬಹಳ ದಿನ ಭೂಮಿ ಮೇಲೆ ಉಲ್ಸೋದಿಲ್ಲ ಕರ್ಕೊಂಡ್ಬಿಡ್ತಾನೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಒಂದು ಅಪರೂಪದ ಕನ್ನಡದ ಹೆಣ್ಣು ಮಗು ಅಪರ್ಣ ಕನ್ನಡ ಪದಗಳಿಗೆ ಅಲಂಕಾರ ಮಾಡಿ ನಮಗೆಲ್ಲ ಪರಿಚಯ ಮಾಡಿಸ್ತಂತ ನಾನು ಯಾವಾಗಲೂ ಅವರನ್ನ ಟೀಚರ್ ಅಂತ ಕರಿತಾ ಇರ್ತೇನೆ ಯಾಕೆಂದ್ರೆ ಬಹಳಷ್ಟು ಜನ ಅವರಿಂದ ಭಾಷೆಯ ಪಾಠವನ್ನ ಕಲಿಬೇಕಾದಂತ ಬಾಲಸುಬ್ರಹ್ಮಣ್ಯಂ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು ಅಪರ್ಣ ಅವರ ಹತ್ರ ಒಂದು ತಿಂಗಳು ನಾನು ಟ್ಯೂಷನ್ಗೆ ಹೋಗ್ಬೇಕು ಸರ್ ಅಂತ ಹೇಳಿ ಅಂದ್ರೆ ಅಷ್ಟು ಸ್ವಚ್ಛಂದ ಕನ್ನಡ ಅವರ ಬಾಯಿಂದ ಕೇಳಿ ಬರ್ತಾ ಇತ್ತು ವೇದಿಕೆ ಕಾರ್ಯಕ್ರಮಗಳು ಅಪರ್ಣ ಅವರಿಗೆ ಸಿಕ್ಕಿಬಿಟ್ರೆ ನಾವು ಇರಬಹುದಾಗಿತ್ತು ಅಷ್ಟು ಅಚ್ಚುಕಟ್ಟ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾಯಿದ್ರು ಕಾರ್ಯಕ್ರಮಕ್ಕೆ ಬರುವ ಅತಿಥಿಗಳು ಕಾರ್ಯಕ್ರಮದ ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ಎಲ್ಲವನ್ನು ತಿಳ್ಕೊಂಡು ಅವ್ರ ಬಗ್ಗೆ ತುಂಬ ಸುಂದರವಾಗಿ ನಿರೂಪಣೆ ಇದ್ದರು ಬಹಳ ಬೇಗ ಹೊರಟೋದು ತುಂಬ ಚಿಕ್ಕ ವಯಸ್ಸು ಮನಸ್ಸಿಗೆ ಭಾಳ ಆಘಾತ ಆಯಿತು ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿರಲಿಲ್ಲ ಸಹ ನಿರ್ದೇಶಕನ ಕೆಲಸ ಮಾಡಿದ್ದೆ ಆದರೂ ಕೂಡ ಅವ್ರ ಜೊತೆಯಲ್ಲಿ ಎಲ್ಲೇ ಸಿಕ್ಕಿದ್ರು ಕೂಡ ತುಂಬ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದರು ಒಂದೆರಡು ಚಿತ್ರಗಳಲ್ಲಿ ನಾನು ಕರೆದೇ ಅವಕಾಶ ಇತ್ತು ಅವರು ಡೇಟ್ಗಳು ಹೊಂದ್ಕೊಂಡು ಬರೋಕ್ಕೆ ಆಗಲಿ ನಾನು ಬಟ್ ಇವತ್ತು ಅವರು ಅಗಲಿಕ್ಕೆ ನನಗೊಂದು ದೊಡ್ಡ ಆಘಾತ ಬೇಸರ ಆಗುತ್ತೆ ಅವರು ನಮ್ಮನ್ನು ಅಗಲಿದ್ದಾರೆ ಅನ್ನೋದು ಸತ್ಯ ಆದರೆ ಅವರು ಬಹಳಷ್ಟು ವರ್ಷಗಳು